ಮೈಗೆ ಅಂತರ ಹಾಕೊಂಡು ಹುಷಾರ್ ಬರಮ್ಮ. ನೋಡಿ, ವಾರ ನೀವು ಡೇಟ್ ಅಲ್ಲದೆ ಹುಡ್ಕೋಬಹುದು ತಂಗಿ. ವಾರ ಹುಡ್ಕೊಂಡು ಪೂಜೆ ಮಾಡಿ ಹೆಂಗಿರುತ್ತೆ ನೀವೇ ಹೇಳಿ. ಹತ್ರ ತೋರ್ಮನೆ ಹುಡುಗರೆ ಗೊತ್ತಾ? ಹೋಗಿ ಈಗ ಕಟ್ ಮಾಡ್ಕೊಳ್ಳಿ. ಹಂಗೆ ಹುಷಾರು ಅಮಾವಾಸ್ಯೆ ಮಾತ್ರ ಬರ್ಬೇಕು. ನೋಡ, ಒಮ್ಮಂಗೆ ಏನ್ ಗೊತ್ತಾ ಅವ್ರಿಗೆ ಮಾಡಿದ್ದು, ಅವ್ರು ಆಶೀರ್ವಾದ ಮಾಡ್ತಿಲ್ಲ.
ಇವಳಿಗೆ ವೈರಸ್ ಆಗಿದೆ ಅಂತ ಹೇಳಿದ್ರು.
ನಾನು ಮಗನೇ ಮರ್ಡರ್ ಮಾಡಾಕಿದ್ರು ಒಬ್ಬನೇ ಮಗನ್ನ, ಅದೇ ಮಗು ತಿರುಗಿ ಆಶೀರ್ವಾದ ಮಾಡಿದ್ವಿ ಅಷ್ಟೇ.
ಹಾಸ್ಪಿಟಲ್ ಎಲ್ಲ ಅಡ್ಮಿಟ್ ಮಾಡಿದ್ವಿ. 3 ಹಾಸ್ಪಿಟ್ಲಲ್ಲಿ ಸುಬ್ಬಯ್ಯ ನೋಡ್ ತೋರಿಸಿದ್ವಿ, ಮತ್ತೆ ದುರ್ಗಾದಲ್ಲಿ ತೋರಿಸಿದ್ವಿ.
ನೀವು ಬೇಡ್ಕೊಂಡ್ರಪ್ಪ, ಇನ್ನೇನ್ ಮಾಡಕ್ಕಾಗಲ್ಲ.
ಎಲ್ಲಾ ಕಡೆ ತೋರಿಸಿದ್ರು ಆಗೋದಿಲ್ಲ ಆಗೋದಿಲ್ಲ, ಉಳಿಯಲ್ಲ ಹುಡುಗಿ ಅಂತ ಹೇಳಿದ್ರು.
ಏ ಮೂರೇ ಮಗು ಸಾಕು ಹೋಗು.
ಆಮೇಲೆ ನಮ್ಮ ಮಣಿಪಾಲ್ಗೆ ಹೋದ್ಮೇಲೆ ಅಮ್ಮನ ಹೆಸರು ಹೇಳ್ಬಿಟ್ಟು ಕೈ ಮುಕ್ಕೊಂಡ್ವಿ. 10 ದಿನಕ್ಕೆಲ್ಲ ಹುಷಾರಾಗ್ಬಿಟ್ಲು.
ಯಾವೂರವ?
ನಾವು ಭದ್ರಾವತಿಯಿಂದ ಬಂದಿದ್ದೀವಿ.
ಗುರುಗಳು ಏನಾರು ಹೇಳಿ.
ನಿಮ್ಮ ನಂಬಿಕೆ ಇದೆಯಲ್ಲ, ನಿಮ್ಮ ನಂಬಿಕೆ ಇದೆಯಲ್ಲ, ನಂಬಿಕೆನೇ ದೊಡ್ಡದು ಅಲ್ಲ.
ನಂಬಿಕೆಯಿಂದ ಬಂದಿದ್ದಕ್ಕೆ ಈ ಸರಿ ಮಗಳನ್ನ ಕರ್ಕೊಂಡ್ ಬಂದಿದ್ವಿ.
ನೋಡಿ, ಈ ತರ ನಮ್ಮ ಅಮ್ಮನ್ ನಮ್ಮ ಅಕ್ಕನ ತರ ದಯವಿಟ್ಟು ನಮ್ಗೆ ಇದೇ ಫಸ್ಟ್ ಬಂದಿರೋದಾ?
ಇಲ್ಲ, ಎರಡನೇ ಸರಿ ಬಂದಿದ್ವಿ.
ಹೊಸ ಬೈಸಂಡ ಇದ್ರಾ ನಂಗಲ್ಲಿ? ಬೈಸಂಡ ಅಂಕಲ್ಲಿ
ಇಲ್ಲ, ಬೈಸ್ಕೊಂಡು
ಆಶೀರ್ವಾದ ಮಾಡಿದ್ನಾ?
ಕರ್ಕ ಬಂತೆ. ಅಮ್ಮ ಇವತ್ತು ಕರ್ಸ್ಕೊಂಡಿದ್ದಾಳೆ.
ಸರ್ವಾರೋಗ್ಯ ಸಿದ್ಧಿರಸ್ತು ಮಗಳ, ಆಯ್ತಾ? ನೋಡಿ, ನಂಬಬೇಕು, ದಯವಿಟ್ಟು ಕಾಯ್ಬೇಕು ಆಯ್ತಾ ಅಕ್ಕ? ನಿಮ್ ನಂಬಿಕೆ ಹಿಂಗೆ ಇರಲಿ. ಮೊಸರನ್ನ ಬೆಲ್ಲ ಬೇಡ ಅಂತೀನಿ ನಮ್ಮ ವಾರ ಕಾಲನ ಮಾಡಿ. ನಿಮ್ಮ ಮನೆ ಮಾಟ ಮಂತ್ರ ಆಯ್ತು, ದಯವಿಟ್ಟು ತೇರ್ ತಗೊಂಡು ಉಗ್ಗಿಯಪ್ಪ.